ಅಲ್ಲಿ ಯಾರಿದ್ದಾರೆ?
Chikkamagaluru ಇನ ಕಡೂರು ತಾಲೂಕಿನ ಸಖರಾಯಪಟ್ಟಣ ಸಮೀಪ Yemmedoddi ಗ್ರಾಮ ಪಂಚಾಯಿತಿ ಸಿದ್ದರಹಳ್ಳಿ ಅಂತ ಗ್ರಾಮ. ಅಲ್ಲಿ ಚಿರತೆಯನ್ನ ಅಮಾನುಷವಾಗಿ ಬಡಿದು ಕೊಂದಿದ್ದಾರೆ. ಹೆಂಗೆ ಅಂತಂದ್ರೆ ಈ ಲಾಂಗು ಮಚ್ಚು ಅವು ಎಲ್ಲೆಲ್ಲಿಂದ ಇದ್ವು ಏನೋ ಅವೆಲ್ಲ ಇಟ್ಕೊಂಡ್ಬಿಟ್ಟು ಕಲ್ಲೆಲ್ಲ ತಗೊಂಡು ನೂರಾರು ಜನ ಸೇರಿರ್ಬೋದು. ಅಷ್ಟು ಜನ ಕೂಗಾಡ್ತಾ ದನ ಹೊಡೆದಂಗೆ ದನಕ್ಕೆ ಬೆನ್ನತ್ತಂಗೆ ಬೆನ್ನತ್ತಿ ಅಂತೂ ಬಡಿದು ಕೊಂದಿದ್ದಾರೆ. ಆ ವಿಡಿಯೋಗಳೆಲ್ಲ ಈಗ ನಮಗೆ ನೋಡ್ತಾ ಬಹಳ ತುಂಬ ಬೇಸರ ಅನಿಸ್ತು. ಅಷ್ಟೇ ಬೇಸರ ಆ ಚಿರತೆ ರೈತರ ಮೇಲೆ ದಾಳಿ ಮಾಡಿದಾಗಲೂ ಕೂಡ ಅನಿಸ್ತು. ಅದೇ ಊರಿನ ಹೊಸ ಸಿದ್ದರಹಳ್ಳಿಯ ಮಂಜಪ್ಪ ಅಂತ, ಹಳೆ ಸಿದ್ದರಹಳ್ಳಿಯ ಮೂರ್ತಿ ಅನ್ನೋರು 59-60 ವರ್ಷ ಆಸ್ಪಾಸು, ಅವರಿಗೆ ಆ ಚಿರತೆ ಅಟ್ಯಾಕ್ ಮಾಡುತ್ತೆ. ಅವರಿಗೆ ಆದಂಥ ಗಾಯಗಳನ್ನು ನೋಡ್ಬಿಟ್ರೆ ಈ ಕೈ ಬೆರಳುಗಳನ್ನೆಲ್ಲ ಕಟ್ಟಾಗ್ಬಿಟ್ಟಿದೆ. ಅವುಗಳು ಆ ಒಂದು ದೃಶ್ಯವನ್ನು ನಮಗೆ ನೋಡೋಕ್ಕಾಗ್ಲಿಲ್ಲ. ಆದರೆ ಇಲ್ಲಿ ಸ್ವಲ್ಪ ಗೊಂದಲ ಇದೆ. ಗುರುವಾರ ಬೆಳಗ್ಗೆ 7ರಿಂದ 8 ಗಂಟೆ ಸಮಯದಲ್ಲಿ ಈ ಇಬ್ಬರ ಮೇಲೆ ಅವರು ಬೈಕಲ್ಲಿ ಹೋಗ್ಬೇಕಾದ್ರೆ ಸೆಪ್ರೇಟಾಗಿ ಅವರೇನೋ ಮಕ್ಕಳನ್ನೇನೋ ಸ್ಕೂಲಿಗೆ ಬಿಡಬೇಕು ಅಂತ ಹೇಳಿ ಹೋಗ್ಬೇಕಾದ್ರೆ ಅವ್ರ ಮೇಲೆ ಅಟ್ಯಾಕ್ ಆಯಿತು ಅಂತ ಹೇಳಿ ಒಂದು ಸುದ್ದಿ ಆಯಿತು. ಅವರನ್ನ ತಕ್ಷಣಕ್ಕೆ ಆಸ್ಪತ್ರೆಗೆ ಸೇರಿಸಿದ್ದಾರೆ, ಅವರು ಚಿಕಿತ್ಸೆ ಪಡ್ಕೊಂತಿದ್ದಾರೆ. ಆದರೆ ಒಬ್ಬರಿಗೆ, ಮಂಜಪ್ಪನೋ ಅಥವಾ ಮೂರ್ತಿನೋ ಅವ್ರು ಯಾರೋ ಒಬ್ಬರಿಗೆ ಬಹಳ ಭೀಕರವಾಗಿ ಬೆರಳುಗಳೆಲ್ಲ ಕಟ್ಟಾಗೋಂಗೆ ಅದು ಕಚ್ಚಿಬಿಟ್ಟಿದೆ. ಅದು ಹೊಡೆದಿರೋದು ಒಂದೋ ಎರಡೋ ಸರಿ ಹೊಡೆದಿದೆ ಅದಷ್ಟೇ, ಅದು ಕರೆಕ್ಟಾಗಿ ಗೊತ್ತಾಗ್ತಿತ್ತು. ಆದರೆ ನಮಗೆ ತಕ್ಷಣಕ್ಕೆ ನಮಗೆ ಒಂದು ಅಂದರೆ ನಮಗೆ ಒಂದು ಗೊಂದಲ, ಅನುಮಾನಗಳೆಲ್ಲ ಶುರು ಆಯಿತು. ಯಾಕೆಂದರೆ ಚಿರತೆ ಏಕಾಏಕಿ ದಾಳಿ ಮಾಡುವಂಥದ್ದು ಬಹಳ ವಿರಳ ಅಂತ ನಮಗೆ ಓದ್ಕೊಂಡಿರೋದು ಅಥವಾ ಕೆಲವು ಅನುಭವ ಇರುವಂಥವ್ರನ್ನ ಜೊತೆ ಮಾತಾಡಿದಾಗ ಅನ್ಸಿರೋದು. ಚಿರತೆ ಯಾವತ್ತೂ ದಾಳಿ ಮಾಡಬೇಕಾದ್ರೆ ಅದಕ್ಕೆ ಅಂದರೆ ಸ್ವಲ್ಪ ಎದುರಾಳಿ ಏನಿದ್ರಲ್ಲ ಅವರು ಸ್ವಲ್ಪ ವೀಕ್ ಅಂತ ಅನ್ಸ್ಬೇಕು ಅದಕ್ಕೆ. ಅದಕ್ಕಾಗಿ ಅವ್ರು ಏನು ಮಾಡುತ್ತೆ ಅಂದರೆ, ರೈತರು ಯಾರಾದರೂ ಹೊಲದಲ್ಲಿ, ಮಹಿಳೆಯರು ಅದರಲ್ಲೂ ಕೂಡ ಹೊಲದಲ್ಲಿ ಕೆಲಸ ಮಾಡಿ ಬಕ್ಕೊಂಡು ಕೂತ್ಕೊಂಡ್ರೆ ಅದ್ರ ಮೇಲೆ ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಅಥವಾ ಮಕ್ಕಳ ಮೇಲೆ ಅಟ್ಯಾಕ್ ಮಾಡೋದು, ಅಥವಾ ನಾಯಿಗಳು ಈ ಥರದನ್ನೆಲ್ಲ ಎಳ್ಕೊಂಡು ಹೋಗೋದು, ಇದೆಲ್ಲ ಇದೆ. ಆದರೆ ಏಕಾಏಕಿ ಕಾಳಗಕ್ಕೆ ನಿಂತಂಗೆ ಅಥವಾ ಬರೋದು ಅದು ಯಾವಾಗಲೂ ಕೂಡ ಅದು ಬೆದರಿದಾಗ, ಅದು ಎಲ್ಲ ಪ್ರಾಣಿಗಳು ಬೆದರಿದಾಗ ಹಾಗೆ ಬರೋದು ಅದು. ಈ ಚಿರತೆಯು ಕೂಡ ಯಾವ ಕಾರಣಕ್ಕೆ ಅವ್ರ ಮೇಲೆ ಅಟ್ಯಾಕ್ ಆಯ್ತು ಅಂತ ಗೊತ್ತಿಲ್ಲ ಪಾಪ, ಆದರೆ ಅಟ್ಯಾಕ್ ಅಂತೂ ಆಗಿತ್ತು. ಅದಾಗಿ ಸ್ವಲ್ಪ ಹೊತ್ತಿಗೆ ಚಿರತೆ ಸತ್ತು ಬಿದ್ದಿದೆ ಅಂತೇಳಿ ಒಂದು ನ್ಯೂಸ್ ಬಂತು. ಅದು ಅಲ್ಲೇ ಸಮೀಪ Yemmedoddi ಯ ಸಮೀಪ ಇರುವಂಥ ಮದಗದ ಕೆರೆ.
ಮದಗದ ಕೆರೆಯಲ್ಲಿ ಅದರ ಶವ ತೇಲ್ತಾ ಇತ್ತು. ಈ ಶವವನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ಎತ್ಕೊಂಡ್ಬಂದು ಪರೀಕ್ಷೆ ಮಾಡಿಬಿಟ್ಟು ಅದನ್ನ ಹೊಡೆದು ಬಡ್ದಿದ್ದಾರೆ ಅಂತ ಆಯ್ತು. ಅಷ್ಟೊತ್ತಿಗೆ ವಿಡಿಯೋಗಳೆಲ್ಲ ಬಂದವು, ಆ ಹೊಡೆದಿರುವಂಥ ವಿಡಿಯೋಗಳು. ಅಲ್ಲಿ ತನಕ ಅಂದ್ರೆ ಅವರು ಹೊಡೆದು ಎಲ್ಲ ಪ್ರೋಸೆಸ್ ಹೆಂಗಾಗಿದೆ ಅಂತಂದ್ರೆ ಅದು ಸುಮಾರು 7-8 ಗಂಟೆಯಿಂದ ಇನ್ನೂ ಒಂದು 2 ಗಂಟೆ ಸಮಯದಲ್ಲಿ ಆಗಿದೆ. ಇದೆಲ್ಲ ದೊಡ್ಡ ಸುದ್ದಿ ಆಗಿದೆ. ಅಲ್ಲೇ ಡಿಪಾರ್ಟ್ಮೆಂಟು ಒಂದು 20 ಕಿಲೋಮೀಟರ್ ಇದರಲ್ಲಿ, ಮತ್ತೆ ಎಲ್ಲ ಕಡೆ ಅಲ್ಲಿ ವಾಚರ್ಸು ಎಲ್ಲ ಇದ್ದಾರೆ, ಗಾರ್ಡ್ ಇದ್ದಾರೆ, DRFಗಳು ಇದ್ದಾರೆ. ಯಾರೂ ಕೂಡ ಆ ಹಳ್ಳಿಗೆ ಅಷ್ಟು ಚಿರತೆಯ ಒಂದು ಸುದ್ದಿ ಕೇಳಿಬಿಟ್ಟು ಹೋಗಿಲ್ಲ ಅಂತ ಹೇಳಿ ಅಲ್ಲಿನ ಪರಿಸರಾಸಕ್ತರು ಮತ್ತೆ ನನ್ನ ಸ್ನೇಹಿತರು ಆದಂಥ ವೀರೇಶ್ ಅವರು ಹೇಳ್ತಾ ಇದ್ರು. ಘಟನಾ ಸ್ಥಳಕ್ಕೆ ಹೋಗ್ಲಿಲ್ಲ. ಆಮೇಲೆ ಅರಣ್ಯಾಧಿಕಾರಿಗಳು ಇನ್ಕ್ಲೂಡಿಂಗ್ ACF ವರೆಗೂ ಕೂಡ ತುಂಬಾ ಅಸಡ್ಡೆ ಮಾಡಿಬಿಟ್ಟು ಅದನ್ನ ಅವರೇ ಲಿಟ್ರಲಿ ಕೊಲ್ಲಿಸ್ದಂಗೆ ಆಗಿದೆ ಅದು ಅಂತ ಹೇಳಿ ಒಟ್ಟಲ್ಲಿ ಆ ಚಿರತೆಯನ್ನ ಕೊಂದಿದ್ರು. ಆದ್ರೆ ಈಗ ನಮಗೆ ಹೇಳಿದ್ನಲ್ಲ, ಈಗ ಕನೆಕ್ಟ್ ಆಗ್ತಾ ಇಲ್ಲ ಈ ಎಲ್ಲ ವಿಷಯಗಳು. ಅವರಿಗೆ ಇಬ್ಬರು ಗ್ರಾಮಸ್ಥರಿಗೆ ಯಾವ ಯಾವ ಸಮಯದಲ್ಲಿ ಅಟ್ಯಾಕ್ ಆಯ್ತು, ಅವರು ಬೈಕಲ್ಲಿ ಹೋಗ್ಬೇಕಾದ್ರೆ ಚೇಸ್ ಮಾಡ್ತೋ ಅಥವಾ ಇವರು ಬೆನ್ನತ್ಬೇಕಾದ್ರೆ, ಅಂದ್ರೆ ಆ ಚಿರತೆಯನ್ನ ಬೆನ್ನತ್ಬೇಕಾದ್ರೆ ಗಾಬರಿ ಆಗಿ ಎಲ್ಲಾದ್ರೂ ಆಗ ಏನಾದ್ರು ಚಿರತೆ ಅಟ್ಯಾಕ್ ಆಯ್ತಾ, ಅಥವಾ ಇದು ಓಡ್ ಬರ್ಬೇಕಾದ್ರೆ ಇವರು ಗಾಬರಿಯಾಗಿ ಬಿದ್ದು ಇವ್ರ ಮೇಲೆ ಅದು ಏನಾದ್ರು ಪರಿಚಿ ಹೋಯ್ತಾ, ಆಮೇಲೆ ಎಲ್ಲ ಜನ ತಗೊಂಡು ಮುದ್ಕೆ ಹಾಕೊಂಡು ಹೊಡೆದ್ರ. ಅಂದ್ರೆ ಸಾಮಾನ್ಯವಾಗಿ ಏನಾಯ್ತು ಅಂದ್ರೆ ಎಲ್ಲ ಇವ್ರ ಪಾಪ ಏನೋ ಹೋಗ್ತಾ ಇರ್ತಾರೆ ಬೈಕಲ್ಲಿ, ಆ ಕಡೆಯಿಂದ ಬೆನ್ನತ್ಕೊಂಡ್ ಬರ್ತಿರ್ತಾರೆ, ಇದು ಹೋಗ್ಬಿಟ್ಟು ಅವ್ರ ಮೇಲೆ ಹಾರಿ ಅವ್ರನ್ನೆಲ್ಲ ಘಾಸಿಗೊಳಿಸುವಂತ ಚಾನ್ಸಸ್ ಇರುತ್ತೆ. ಇದು ಕನೆಕ್ಟ್ ಆಗ್ತಲ್ಲ ನಮಗೆ ಈ ಡಾಟ್ಸ್ಗಳೆಲ್ಲ. ಬಟ್ ಅವ್ರು ಹೇಳ್ತಿರೋದು ಏನು ಅಂದ್ರೆ ಚಿರತೆ ಅವ್ರ ಮೇಲೆ ದಾಳಿ ಮಾಡಿತ್ತು, ರೆಸ್ಕ್ಯೂಗಾಗಿ ಎಲ್ಲ ಜನ ಬಂದ್ರು, ಹೊಡೆದ್ರು, ಅದು ಸತ್ತೋಗಿದೆ ಅಂತ ಹೇಳಿ ಈಗ ವಾದ. ಹಂಗ ಆಗೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಚಿರತೆ ಅವ್ರ ಮೇಲೆ ದಾಳಿ ಮಾಡಿದ ತಕ್ಷಣ ಇಲ್ಲಿ ಅಲ್ಲೇ ಉಳ್ಕೊಂಡಿರಲ್ಲ, ಅದು ಮತ್ತೆ ಫರ್ದರ್ ಅದು ಹೋಗ್ತಾ ಇರುತ್ತೆ ಆ ಕಡೆ ಈ ಕಡೆ ಅಂತ ಹೇಳಿ. ಈ ಏನೋ ಒಂದಿಷ್ಟು ಸಮಸ್ಯೆಗಳಾಗಿದೆ. ಈ ಸಮಸ್ಯೆಗಳಿಗೆ ಉತ್ತರ ಕೊಡಬೇಕಾಗಿರೋದು ಅರಣ್ಯ ಇಲಾಖೆ ಸಿಬ್ಬಂದಿ, ಆಮೇಲೆ ಉತ್ತರ ಪಡೆದುಕೊಳ್ಬೇಕಾಗಿರೋದು ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು. ಈಶ್ವರ್ ಬಿ ಖಂಡ್ರೆ ಅವರು ಈಗ ಪರಿಣಾಮಕಾರಿಯಾಗಿ ಒಂದು ತನಿಖೆಯನ್ನು ನಡೆಸಬೇಕು, ಇದರ ಉತ್ತರವನ್ನು ತಗೊಬೇಕು. ಯಾರಾದರೂ ತಪ್ಪಿದ್ರು, ಈಗ ಅರಿವಿಲ್ಲದೆ ಹೊಡೆದರೂ ತಪ್ಪೆ. ಆಮೇಲೆ ಅರಣ್ಯ ಇಲಾಖೆಯವರು ಏನಾದರೂ ಕರ್ತವ್ಯ ಲೋಪ ಮಾಡಿದ್ರೆ ಅದಕ್ಕೂ ಕೂಡ ಕ್ರಮ ಆಗ್ಬೇಕು. ಈ ಮಧ್ಯೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಬುಧವಾರ ಸಂಜೆ ಒಂದು 4 ಗಂಟೆ ಸುಮಾರಿಗೆ Tumakuru ಇನ Turuvekere ತಾಲೂಕಿನ ದೇವಿಹಳ್ಳಿ ಅನ್ನೋಂಥ ಗ್ರಾಮದಲ್ಲಿ ಒಂದು 3-4 ಜನ ಮಹಿಳೆಯರ ಮೇಲೆ ಈ ಚಿರತೆ ಒಂದು ಅಟ್ಯಾಕ್ ಮಾಡಿಬಿಟ್ಟಿದೆ. ಆ ಚಿರತೆ ಇದ ಅಂತ ಹೇಳಿ ಈಗ ಒಂದು ಅನುಮಾನ ಶುರುವಾಗಿದೆ. ಈ ಚಿರತೆ ಗಂಡು ಚಿರತೆ, ಒಂದು 7ರಿಂದ 8 ವರ್ಷ ಇರ್ಬೋದು. Kadur forest ಗೆ, ಅಂದ್ರೆ ಕಡೂರಿನ Yemmedoddi ಸೆಕ್ಷನ್ ಅದು. ಚೆನ್ನಾಗಿದೆ. ಎಮ್ಮೆದೊಡ್ಡಿಯಲ್ಲಿ ಏನಂತಂದ್ರೆ ಯಾವಾಗ್ಲೂ ಚಿರತೆ ಕಾಟ ಇದ್ದಿದೆ. ಚಿರತೆ ಕಾಟ ಯಾಕಂದ್ರೆ ತುಂಬಾ ತಂದ್ಬಿಟ್ಟವು ಇರ್ತವೆ, ಅಲ್ಲಿರೋ ಚಿರತೆಗಳು ಇದೆ. ಎಲ್ಲಾ ಕಡೆ ಒತ್ತುವರಿ ಸಮಸ್ಯೆ, ಎಲ್ಲಾ ಸಮಸ್ಯೆ ಇದೆ. ಎಮ್ಮೆದೊಡ್ಡಿಯಲ್ಲೂ ಕೂಡ ಅದು ಸಮಸ್ಯೆ ಇದೆ, ಮೊದ್ಲಿಂದನೂ ಸಂಘರ್ಷ ಇದ್ದಿದ್ದೆ. ಈ Turuvekere ದೇವಿಹಳ್ಳಿಯಲ್ಲಿ ರೆಸ್ಕ್ಯೂ ಮಾಡಿದಂಥ ಚಿರತೆಯನ್ನ ಆ ರಾತ್ರೋರಾತ್ರಿ ಇಲ್ಲಿ ತಂದು ಬಿಟ್ಟಿದ್ದಾರೆ. ರಾತ್ರೋರಾತ್ರಿ ಅಲ್ಲ, ಅದು ಸುಮಾರು 100 ಕಿಲೋಮೀಟ್ರ್, 100-110 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ಅವರು ಇಲ್ಲಿ ತಂದು ತರೋದ್ರೆ ಬೆಳಕೆ ಆಗಿರುತ್ತೆ, ಬೆಳಗ್ಗೆ ತಂದು ಬಿಟ್ಟಿದ್ದಾರೆ. ಅದು ಮಂಪರಿನಲ್ಲಿ ಇಷ್ಟೆಲ್ಲ ಅವಾಂತರ ಮಾಡ್ಕೊಂಡಿದೆ, ಅದು ಊರುಗಳಿಗೆ ನುಗ್ಗಿ ಹಿಂಗೆ ಅಂತ ಹೇಳಿ ಒಂದಿಷ್ಟು ಅನುಮಾನ ಶುರುವಾಗಿದೆ. ಅದಕ್ಕೆ ಅಲ್ಲಿನ RFO ಅಂದ್ರೆ ಆ ಭಾಗದ RFO ಕೇಳಿದಾಗ ಅವ್ರು ಇಲ್ಲ ಬಂಡೀಪುರಕ್ಕೇನೋ ಚಿರತೆಯನ್ನ ಸಾಗಿಸಿದ್ವಿ ಅಂತ ಏನೋ ಹೇಳಿದಾರಂತೆ. ಅದು ಸುಳ್ಳು ಸತ್ಯನೋ ಗೊತ್ತಿಲ್ಲ. ಇದೇ ಚಿರತೆ ಆಗಿರ್ಬೋದು ಅಂತೇಳಿ ನಮ್ಮ ಕೆಲವರು ಪರಿಸರಾಸಕ್ತರು ಅಥವಾ ನಮ್ಮ ಅಲ್ಲಿ ಸ್ಥಳೀಯರ ಅನುಮಾನ. ಇಲ್ಲಿ ಇದು ಬಂದಿದ್ರು ರಾತ್ರಿ ಬಿಟ್ರು ಅಂತೇಳಿ ಕೂಡ ಅಲ್ಲೇನೋ ಹಳ್ಳಿಯವರೇನೋ ಹೇಳಿದಾರಂತೆ. ಅದು ಮಂಪರ್ನಲ್ಲಿದ್ದಾಗಲೇ ಬಿಟ್ಟರು ಅಂದ್ರೆ ಅದಕ್ಕೆ ಅರಿವಳಿಕೆ ಕೊಟ್ಟಿರ್ತಾರಲ್ಲ, ಅದು ಇನ್ನೂ ಕೂಡ ರಿಕವರ್ ಆಗದೇನೆ ಬಿಟ್ಟಿರ್ಬೋದು ಅಂತೇಳಿ ಕೂಡ ಕೆಲವರು ಹೇಳ್ತಾರೆ. Tumakuru ಇನಲ್ಲಿ ಇನ್ನೊಂದು ಸಮಸ್ಯೆ ಈಗ ನೋಡಿ, Tumakuru ಬಾರ್ಡ್ರು ಚಿಕ್ಕಮಗಳೂರಿಂದು. ಈ Tumakuru ಲ್ಲಿ ಚಿರತೆಗಳು ಒಂಥರ ಕುಖ್ಯಾತಿ ಇದ್ದಂಗೆ. ಚಿರತೆಗಳನ್ನ ಅತಿ ಹೆಚ್ಚು ಚಿರತೆಗಳನ್ನ ಹಿಡಿಯೋದಲ್ಲೇ ನಮ್ಮ ರಾಜ್ಯದಲ್ಲಿ. ಎಷ್ಟು ಅಂದ್ರೆ ಈ ವರ್ಷದ ಒಂದು ಘಟನೆ ನಿಮಗೆ ನೆನಪಿರ್ಬೋದು. ಈ ವರ್ಷ ಆರಂಭದಲ್ಲೋ ಏನೋ ಅಥವಾ ಕಳೆದ ವರ್ಷನೇ ಇರ್ಬೋದು, ಆ ಚಿರತೆ ಬೋನ್ನಲ್ಲೇ ಸುಟ್ಟೋಗ್ಬಿಟ್ಟಿತ್ತು. ಆ ಬೋನ್ ಇಟ್ಟಿದ್ರು, ಅದನ್ನ ನೋಡ್ಕೊಂಡಿರ್ಲಿಲ್ಲ ಅವ್ರ ಅರಣ್ಯ ಇಲಾಖೆ ಸಿಬ್ಬಂದಿ, ಅದು ಅಲ್ಲೇ ಸುಟ್ಟು ಕರ್ಕಲಾಗಿ ಹೋಗಿತ್ತು. ಕಳೆದ ವರ್ಷ ಸುಮಾರು 14 ಚಿರತೆಗಳನ್ನ ಹಿಡಿದಾರಂತೆ. ಅದಕ್ಕೂ ಹಿಂದಿನ ವರ್ಷ ಒಂದು 11 ಚಿರತೆ, ಒಟ್ಟು 5 ವರ್ಷದಲ್ಲಿ 70ಕ್ಕೂ ಅಧಿಕ ಚಿರತೆಗಳನ್ನು ಹಿಡಿದಿದ್ದಾರೆ. ಕೆಲವನ್ನ ಅಲ್ಲೇ ಬಿಟ್ಬಿಟ್ಟು ಅದು ವಾಪಸ್ ಬಂದ್ಬಿಟ್ಟು ಮತ್ತೆ ಅಟ್ಯಾಕ್ ಮಾಡಿರೋದು ಇದೆ. ಇನ್ನು ಈ ಚಿರತೆಗಳನ್ನು Tumakuru ಲ್ಲಿ ಎಲ್ಲಿ ಹಿಡಿದ್ರು ಕೂಡ ಬಿಡೋದಕ್ಕೆ ಬಹಳ ದೊಡ್ಡ ದೊಡ್ಡ ಏನು ಪ್ರದೇಶಗಳಿಲ್ಲ. ಅಲ್ಲೆಲ್ಲೂ ಕೂಡ ಆ ಥರ ನೂರಾರು ಎಕರೆಗಳಷ್ಟು ಅರಣ್ಯ ಪ್ರದೇಶ ಎಲ್ಲೂ ಇಲ್ಲ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಬಂಡೀಪುರಕ್ಕೆ ಬಿಡ್ತಾರೆ, ನಾಗರಹೊಳೆ ಬಿಡ್ತಾರೆ, ಮಲೆಮಹದೇಶ್ವರ ಬೆಟ್ಟದ ಹತ್ರ ಬಿಡ್ಬೋದು, Chikkamagaluru, Shivamogga ಈ ತರ ಫಾರೆಸ್ಟ್ ಎಲ್ಲಿದೆಯೋ ಅಲ್ಲಿ ಬಂದು ಬಿಡ್ತಾರೆ. ಆಮೇಲೆ ಇಲಾಖೆಗೆ ಎಲ್ಲಿ ಬಿಟ್ಟರು ಅವ್ರ ಫಾರೆಸ್ಟ್ ಅದು ಬಿಡೋದಕ್ಕೆ ಅವ್ರಿಗೆ ಅವಕಾಶ ಇದೆ, ಬಿಡ್ಬೋದು. ಆದ್ರೆ ಈ ಪ್ರಕರಣದಲ್ಲಿ ಅವರು ಆ ಮಂಪರಿನಲ್ಲಿರುವಂಥ ಚಿರತೆಯನ್ನೇ ಡಂಪ್ ಮಾಡಿ ಹೋಗಿದ್ದಾರೆ ಅನ್ನುವಂಥ ಅನುಮಾನ. ಇಷ್ಟೆಲ್ಲ ಅನುಮಾನಗಳಿಗೆ ಉತ್ತರ ನಮಗೆ ಸಿಗ್ಬೇಕಾಗಿದ್ರೆ ಅದು ಅರಣ್ಯ ಸಚಿವರ ಕಾರ್ಯಾಲಯದ ಮೂಲಕನೇ ಸಿಗ್ಬೇಕು. ಯಾಕಂದ್ರೆ ಇಲ್ಲಿ ಯಾರು ಅಧಿಕಾರಿಗಳು ಬಾಯಿ ಬಿಡೋದಿಲ್ಲ. ನಾವು ಜರ್ನಲಿಸ್ಟ್ ಆದರೂ ನಮಗೆ ಸಿಗೋದಿಲ್ಲ ಮಾಹಿತಿ, ಆಕ್ಟಿವಿಸ್ಟ್ಗಳಿಗೆ ಸಿಗುತ್ತೆ ಅನ್ನೋ ಸ್ವಲ್ಪ ಸ್ವಲ್ಪ ಅದನ್ನು ಇಟ್ಕೊಂಡ್ಬಿಟ್ಟು ನಾವು ಅಥೆಂಟಿಕ್ ಅಂತೇಳಿ ನಾವೇನು ಸುದ್ದಿನೂ ಮಾಡೋಕ್ಕಾಗಲ್ಲ, ಯಾರಿಗೆ ಹೇಳೋಕ್ಕೂ ಆಗೋದಿಲ್ಲ. ಈಗ ಅದೇ ಚಿರತೆ ಬಂದಿತ್ತೋ ಈ ಚಿರತೆ ಬಂದಿತ್ತೋ, ಈ ಚಿರತೆ ಇದು Tumakuru ಲ್ಲಿ ಈ ಕಾಮನ್ ಇದೆ ಆ ಥರದ ಚಿರತೆಗಳ. Yemmedoddi ಇದೆಯಲ್ಲ, ಇದು ಹೆಚ್ಚಾಗಿ ಅಲ್ಲಿನ ಚಿರತೆಗಳನ್ನ ಆ ಭಾಗದಲ್ಲಿ ಸಿಗುವಂಥವ್ನ ಇಲ್ಲಿ ಬಿಡ್ತಾರೆ. ಅದು ಮೊದಲಿಂದನೂ ಗೊತ್ತಿರುವಂಥದ್ದೇ ನಮಗೆ. ಬಿಡೋದಕ್ಕೆ ಮತ್ತೆ ಎಲ್ಲೂ ಅಲ್ಲಿ ಅವಕಾಶವೇ ಇಲ್ಲಲ್ಲ. ಒಟ್ಟಲ್ಲಿ ಚಿರತೆ ಒಂದು ಇಲ್ಲಿ ಬಂದ್ಬಿಟ್ಟು ಮೃತಪಟ್ಟಿದೆ. ನಾನು ಕಳೆದ ವರ್ಷ ಹೊನ್ನಾಳಿಯಲ್ಲಿ ನೋಡಿದೆ, ಇದು ಬಡ್ದು, ಅದು ಫಾರೆಸ್ಟ್ ಸ್ಟಾಫ್ ಎದುರುಗಡೆನೆ ಬಡ್ದು ಕೊಂದ್ಬಿಟ್ರು ಅದನ್ನ. ಆಮೇಲೆ ಅದನ್ನ ದಾವಣಗೆರೆಯ ಅವರ ಆ DCF office ಹತ್ರ ತಗೊಂಬಂದು ಹಾಕಿದ್ರು. ಅಲ್ಲೇ ಒಂದು ಯಾವುದೋ ಒಂದು DCF ಆಫೀಸಲ್ಲಿ ಅಲ್ಲೊಂದು ಯಾವುದೋ ಒಂದು ಫಾರೆಸ್ಟ್ ಆಫೀಸ್ ನಾವು ಹೋಗಿದ್ದೆ ಅಲ್ಲಿಗೆ. ಅದೇನು 3-4 ಗಂಟೆ ಇತ್ತೇನೋ ಅಷ್ಟೇ. ಅದು ಅದಕ್ಕೆ ಏನು ಕೊಟ್ಟರು ಕೂಡ ಅಷ್ಟರೊಳಗೆ ಅದು ಹೊಡೆತಕ್ಕೆ ಸತ್ತೋಗ್ಬಿಟ್ಟಿತ್ತು ಅದು. ಇವರೆಲ್ಲ ಈ ಥರದ ಪ್ರಕರಣ ಆದಾಗ ಅದಕ್ಕೆ ಏನಾದರೂ ಕ್ರಮ ತೆಗೆದುಕೊಂಡಾಗ ಅಥವಾ ಅಲ್ಲಿನ ಜನರ ಮೇಲೆ ಏನಾದ್ರು ಕೇಸ್ ಹಾಕಿದಾಗ ಅದನ್ನ ಅವರಿಗೆ ಶಿಕ್ಷೆ ಆಗೋದ್ಕಿಂತ ಅದು ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗೋಂಗೆ ನೋಡ್ಕೊಬೇಕು ಅಧಿಕಾರಿಗಳು. ಯಾಕಂದ್ರೆ ಅದು ತುಂಬಾ ಜನರಿಗೆ ಅದು ಗೊತ್ತಾಗ್ಬೇಕು, ಹೌದು ಈ ತರ ಮಾಡಬಾರ್ದು ಅಂತ ಹೇಳಿ. ಆಮೇಲೆ ಇಲಾಖೆಯವರು ಸಿಬ್ಬಂದಿಯು ಕೂಡ ಆ ಥರದ ವಿಷಯ ಕಂಡಾಗ ಇಲ್ಲೂ ನೋಡಿ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿರೋದೇ. ಇಲ್ಲಿ ಇವರು ಕರ್ತವ್ಯಗೇಡಿತನ ಅಂತ ಹೇಳ್ಬೋದು, ಹೊಣೆಗೇಡಿತನ. ಇವ್ರಿಗೆ ಸಿಕ್ಕಿದ್ರು ಮಾಹಿತಿ ಸಿಕ್ಕಿದ್ರು ಹೋಗಿಲ್ಲ ಅಂತ ಇವರು. ಅಲ್ಲಿ ಏನಾದ್ರು ಅವ್ರು ಏನಾದ್ರು ಇಲ್ಲಿ ಬಿಟ್ಟಿದ್ರೆ ಅದು ಬೆಳಗ್ಗೆ ಬಂದ್ಬಿಟ್ಟು ರಾತ್ರಿ ರಾತ್ರಿ ಅದನ್ನ ಸಾಗಾಟ ಮಾಡಿ ಇಲ್ಲಿ ಬಿಟ್ಟಿದ್ರೆ ಅದು ಎಲ್ಲಿ ಸುಸ್ತಾಗಿತ್ತು ಏನಾಗಿತ್ತು ಅದು ಕೂಡ ದೊಡ್ಡ ತಪ್ಪೆ. ಹಾಗಾಗಿ ಆ ಸಿಬ್ಬಂದಿಯದು ತಪ್ಪಿದೆ. ಈ ಎಲ್ಲಾ ಸಮಯದಲ್ಲೂ ಕೂಡ ಬರೀ ಜನರದ್ದೇ ತಪ್ಪಿದೆ ಅಂತ ಹೇಳಕ್ಕಾಗಲ್ಲ. ಇಲ್ಲಿ ಆ ಥರದ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಒಟ್ಟಿನಲ್ಲಿ ನಮಗೆ ಗೊತ್ತಾಗಿರೋದು ಒಂದು ದಿನದಲ್ಲಿ ಸ್ವಲ್ಪ ಅಂದ್ರೆ ಗೊಂದಲದಲ್ಲಿ ಈ ತರದ ಇಷ್ಟು ಸುದ್ದಿಗಳು ಗೊತ್ತಾಗಿದೆ. ಇದಕ್ಕೆ ಸರಿಯಾದ ಪೂರ್ಣವಾದ ಮಾಹಿತಿ ನಮಗೆ ಅರಣ್ಯ ಸಚಿವರ ಕಾರ್ಯಾಲಯದಿಂದಲೇ ಬರಬೇಕು. ಅದು ಬರಲಿ, ನಮಗೆ ನಮ್ಮ ಮನವಿ ಇಷ್ಟೇ. ಇದಕ್ಕೊಂದು ಒಳ್ಳೆಯ ತನಿಖೆ ಆಗಬೇಕು. ಇದಕ್ಕೆ ಉತ್ತರ ಬಹಳ ಬೇಗ ಸಿಗಬೇಕು. ಮತ್ತೇನು 15-20 ತಿಂಗಳುಗಟ್ಟಲೆ ಮಾಡುವಂಥ ಕೆಲಸ ಅಲ್ಲ. ಎಲ್ಲಿ ನೆಗ್ಲೆಕ್ಟ್ ಆಗಿದೆ, ಯಾವ್ದು ಚಿರತೆ ಅಂತೇಳಿ ಅದು ಸರಿಯಾದ ಮಾಹಿತಿ ಬೇಕು. Thank you.